ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ, ಏನು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಎರಡ್ ಸಾವಿರದ ಹದಿಮೂರರಿಂದ ಏನು ಹದಿನೆಂಟರವರೆಗೆ ಮತ್ತು ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇವತ್ತು ದಿವಸ ನಾನೇನು ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದೀನಿ. ಬಹುಶಃ ವಿದ್ಯುತ್ ಇಲಾಖೆ ನನಗನ್ಸೋ ಮಟ್ಟಿಗೆ ಸುಮಾರು ವಿಜಯಪುರ ಜಿಲ್ಲೆಯಲ್ಲಿ ನಲವತ್ತೆರಡು ಸ್ಟೇಷನ್ಗಳನ್ನ ಮಾಡಿದ್ವಿ. ಅದು ಗೋಟ್ಯಾಳವರು, ಗುಂಜಲ್ಬಾವಿಯವರು ಎಲ್ಲರೂ ಕೂಡ್ಕೊಂಡು ಇದು ಮಾಡೋದಲ್ಲದೆ ಈಗ ನಮ್ಮ ನಾಟ್ ನಾಲ್ಕು ಶಾಸಕರು ಹೇಳಿದ್ರು, ಈ four hundred K V station ಏನೈತಲ್ಲ ಅದನ್ನು ಕೂಡ ನಮ್ಮ ಅವಧಿಯಲ್ಲಿ ನಾವೇ ಮಾಡಿರೋದಂಥದ್ದು. ಅದನ್ನು ದೇವ್ರ ಪ್ರಿಗಿಗೆ ಮಾಡಿದೀವಿ. ದೇವ್ರ ಪುರ್ತಗ ನಮ್ಮ ನಿಂಗನಗೌಡ ಜಾಗ ಕೊಡಿಸ್ತೀನಿ ಅಂತ ಕಂಡಾಪಟ್ಟಿ ರೇಟ್ ಹೇಳಿದ್ರಲ್ಲ, ರೇಟ್ ಹೇಳಿದಕ್ಕ ಹಡಗಲ್ಯಾಗ ಉಚಿತವಾಗಿ ಸರ್ಕಾರಿ ಜಾಗ ಅದಂತೇಳಿ ದೇವ್ರ ಪ್ರಿಗಿಂದ ಅದನ್ನ ಹಡಗಲಿಗೆ ಶಿಫ್ಟ್ ಆಯ್ತು. ನಾವಾಗ ಹೇಳಿದ್ವಿ ಗೋಟ್ಯಾಳ ಅವ್ರಿಗೆ, ಅವ್ರಿಗೆಲ್ಲರಿಗೂ ಸುಮ್ಮನೆ ನಮ್ಮ ಮತಕ್ಷೇತ್ರಕ್ಕೆ ಶಿಫ್ಟ್ ಮಾಡೋಣ ಫೋರ್ ಹಂಡ್ರೆಡ್ ಕೆ ವಿ station ಅಂತೇಳಿ. ಅವ್ರು ಹೇಳಿದ್ರು ಐದು ಟೂ ಐದು ಟೂ ಟ್ವೆಂಟಿ ಸ್ಟೇಷನ್ ಮಧ್ಯೆ ಆಗುತ್ತೆ ದೇವ್ರ ಪ್ರಿಗಿ, ಅದಕ್ಕೆ ಟೆಕ್ನಿಕಲ್ ಇದು ಆಗ್ತದೆ ಸರ್, ಬೇಡ, ಅದಕ್ಕೆ ನಮ್ಮ ಮತಕ್ಷೇತ್ರಕ್ಕೆ ಹೋಗ್ಬಿಡ್ತಿದ್ದಾರೆ ಅಂತ four hundred K V station. ಈಗ ಅದನ್ನ ಏಳ್ನೂರ ಐವತ್ತು ಒಂದು ಕೆವಿಗೆ ಲೈನ್ಸ್ಗೆ ಇವತ್ತು ಸಹ ಏನು ಮಂಗಳೂರುವರೆಗೆ ಕನೆಕ್ಷನ್ ಕೊಡ್ಲಿಕ್ಕೆ ಇವತ್ತು ಸಹ ಅದನ್ನೆಲ್ಲಾನು ಕೂಡ station station four hundred K V ಇದೆ. ಆದ್ರೆ ಅದನ್ನ ಇವ್ಯಾಕ್ಯುಯೇಷನ್ ಅಂತಾರಲ್ಲ ನೀವೇನದಕ್ಕೆ, ಅದಕ್ಕೆ ಸೆವೆನ್ ಫಿಫ್ಟಿ ಕೆ ವಿ ಅಂತಂದವರೆಗೆ ಇವತ್ತನ್ನ ಮಾಡುವಂತ ಒಂದು ಉದ್ದೇಶ ಹೊಂದಿದ್ದಾರೆ.